ಧರ್ಮದ ನಮ್ಮ ಸಂಸ್ಕಾರ ನಾವೇ ಕಳಿಸ್ಲಿಕ್ಕಂದ್ರ ಮತ್ತವ್ರು ಯಾರು ಕಳ್ಸಂಗಿಲ್ಲ. ಅದಕ್ಕಾಗಿ ನಾವು ನಾವು ನಮ್ಮ ಹುಡುಗರಿಗೆ ನಮ್ಮ ಸಂಸ್ಕಾರ ಕೊಡ್ಬೇಕಾಗತ್ತಿ. ಹಿಂಗ ಒಂದ್ ಈಗ ಹೆಂಗ್ ಕಾರ್ಯಕ್ರಮ ನಡ್ತಲ್ಲ, ಹಿಂಗ ಒಂದ್ ಊರೊಳಗ ಕಾರ್ಯಕ್ರಮ ನಡೆಯೋ ಸಮಯದೊಳಗ ಒಬ್ಬ ಶಿಷ್ಯ ಒಬ್ಬ ಭಕ್ತ ಹೋಗಿ ಗುರುಗಳಿಗೆ ಕೇಳ್ತಾನೆ, ಗುರುಗಳ ನನಗೆ ಒಂದ್ ಲಿಂಗ ಪೂಜಾ, ನಂಗೆ ಲಿಂಗ ಲಿಂಗ ಪೂಜಾ ಮಾಡೋದೈತಿ, ನಂಗೆ ಲಿಂಗ ದೀಕ್ಷಾ ಕೊಡ್ರಿ ಅಂದಾಗ ಅವಾಗ ಗುರುಗಳಿಗೆ ಆ ಗುರುಗಳು ಹೇಳ್ತಾರ, ಅವಾಗ ಇಲ್ಲಪ್ಪ ನೀ ಇವತ್ತು ಬೇಡ, ನಾಳೆ ದಿನ ಬಾ, ನಾನು ನಿಂಗೆ ಲಿಂಗ ದೀಕ್ಷಾ ಕೊಡ್ತೀನಿ ಅಂದಾಗ ಆಯ್ತ್ರಿ ಗುರುಗಳ ತಂದ ಅವ್ನ ಗುರುಗಳ ಅಂತ ಹೋಗ್ತಾನೆ. ಹೋಗಿ ಗುರುಗಳಿಗೆ ಕೇಳ್ತಾನ, ಗುರುಗಳ ನಾ ಬಂದಿನ್ರಿ, ನಿನ್ನೆ ಬಂದಿದ್ನಿ ಲಿಂಗ ದೀಕ್ಷಾ ಬೇಕಂತಂದ, ಅದಕ್ಕೆ ನಂಗೆ ಇವತ್ತು ಲಿಂಗ ದೀಕ್ಷಾ ಕೊಡ್ರಿ ಅಂದಾಗ ಗುರುಗಳು ಹೇಳ್ತಾರ, ಬಂದಿಪ್ಪ ಬಾ ಅಂದ್ರೆ ಹಿಂಗ ಹಿಂಗ್ ನೇಮದಾವ ಅಂತ ಹೇಳ್ತಾರ. ಅಂದ್ರೆ ನಮ್ಮ ವೀರಶೈವ ಲಿಂಗಾಯತ ಧರ್ಮ ಒಳಗ ಲಿಂಗ ದೀಕ್ಷಾ, ಲಿಂಗ ಕಟ್ಕೊಂಡ್ರೆ ಪ್ರತಿನಿತ್ಯವಾಗಿ ಐದು ಹೊತ್ತು ಲಿಂಗ ಪೂಜಾ ಮಾಡ್ಕೋಬೇಕಾಗ್ತತಿ. ಅವಾಗ ಅವ ತಾನ ಆಯತ್ರಿ ಗುರುಗಳ ನೀವು ನಾ ಐದು ಹೊತ್ತು ಲಿಂಗ ಪೂಜಾ ಮಾಡ್ಕೋತೀನಿ, ನೀವು ನಂಗೆ ಲಿಂಗ ದೀಕ್ಷಾ ಕೊಟ್ರಿ ಅಂದಾಗ ಗುರುಗಳ ಮಡ್ದಾಗ ಕರ್ಕೊಂಡು ಅವ್ನಿಗೆ ಶುದ್ಧೀಕರಣ ಮಾಡಿ ಮಾಂಸ ಪಿಂಡವನ್ನು ತೆಗೆದು ಮಂತ್ರ ಪಿಂಡವನ್ನು ಮಾಡಿ ಅವಾಗ ಲಿಂಗ ದೀಕ್ಷಾ ಕೊಡ್ತಾರ. ಲಿಂಗ ದೀಕ್ಷಾ ಕೊಟ್ಟು ಅವಾಗ ಹೇಳ್ತಾರ, ಇಲ್ಲಪ್ಪ ಇನ್ ಮ್ಯಾಗ ನೀ ಪ್ರತಿನಿತ್ಯವಾಗಿ ಐದು ಹೊತ್ತು ಲಿಂಗ ಪೂಜಾ ಮಾಡ್ಕೋಬೇಕಂತ ಹೇಳ್ತಾರ. ಅವಾಗ ಆಯ್ತ್ರಿ ಗುರುಗಳ ತಂದ ಅವ ಹ್ಞೂ ಅಂತಂದ ಲಿಂಗ ಪೂಜಾ ಮಾಡ್ತಾನ. ಲಿಂಗ ದೀಕ್ಷಾ ತಗೊಂಡೊಂದು ಒಂದು ವಾರ ಆಗಿ ಹದಿನೈದು ಒಂದ್ ಒಂದ್ ಐದಾರು ತಿಂಗಳ ಅವ ಐದು ಹೊತ್ತು ಲಿಂಗ ಪೂಜಾ ಮಾಡ್ಕೋತಾನ. ಮುಂದೆ ಅವಾಗ ಏನಾಯ್ತಪ್ಪ ಅಂದ್ರೆ ಅದು ಬ್ಯಾಸರ ಆಗ್ತೈತಿ. ಎಲ್ಲಿ ದಿನ ಐದು ಹೊತ್ತು ಲಿಂಗ ಪೂಜಾ ಮಾಡ್ಕೊಳ್ಳೋದು ನಾವ್ ಏನ್ ಮಾಡ್ತಾನಂದ್ರ ಮತ್ತೆ ಒಳಗೆ ಗುರುಗಳ ಕಂದೆ ಅಂತ ಹೋಗ್ತಾನ. ಗುರುಗಳ ನಂಗೆ ಐದು ಹೊತ್ತು ಆಗಲಾಗೈತ್ರಿ, ಇದಕ್ಕತ್ತೆ ಏನ್ ಕಮ್ಮಿ ಆತತ್ತೇನ ಅಂದಾಗ ಗುರುಗಳು ಹೇಳ್ತಾರ, ಇಲ್ಲ ನಿಂಗೆ ಐದು ಹೊತ್ತು ಆಗಲಾಗೈತ್ಲ, ಮೂರ್ ಹೊತ್ತು ಮಾಡ್ಕೋ. ಆಯ್ತು ಗುರುಗಳು ಮತ್ತೊಂದ್ ಐದಾರು ತಿಂಗಳು ಹೋಗಿ ಅವ ಏನ್ ಮಾಡ್ತಾನ, ಮೂರ್ ಹೊತ್ತು ಲಿಂಗ ಪೂಜಾ ಮಾಡ್ಕೋತಾನ. ಒಂದೊಂದ್ ಐದಾರು ತಿಂಗಳಾಗನ ಅದು ಅವಂಗ ಬೇಸರ ಆತೈತಿ. ಬ್ಯಾಸರ ಆಗನ ಏನ್ ಮಾಡ್ತಾನ, ಮತ್ತೆ ಗುರುಗಳ ಅಂತ ಬಂದು ಗುರುಗಳಿಗೆ ಇರ್ತಾನ, ಗುರುಗಳ ಮೂರ್ ಹೊತ್ತು ಆಗಲಾಗೈತ್ರಿ, ಇದಕ್ಕಿಂತ ಏನು ಕಮ್ಮಿ ಆತತ್ತೇನ. ಅವಾಗ ಗುರುಗಳು ಹೇಳ್ತಾರ, ಇಲ್ಲಪ್ಪ ನಿಂಗೆ ಮೂರ್ ಹೊತ್ತು ಆಗಲಾಗೈತ್ಲ, ದಿನದಾಗ ಎರಡು ಹೊತ್ತು ಮಾಡ್ಕೋತ ಗುರುಗಳು ಹೇಳ್ತಾರ. ಆಯ್ತು ಗುರುಗಳು ತಂದ್ ಮತ್ತೆ ಅವ ಮತ್ತೊಂದ್ ಐದಾರು ತಿಂಗಳ ದಿನದಾಗ ಎರಡು ಹೊತ್ತು ಲಿಂಗ ಪೂಜೆ ಮಾಡ್ಕೋತಾನ. ಮುಂದೆ ಮುಂದೆ ಏನಾಗ್ತದೆ ಅಂದ್ರೆ ಅದು ಅವ್ನ್ ಬೇಸರ ಆಗುತ್ತೆ. ಮತ್ತೆ ಒಳಗೆ ಗುರುಗಳ ಕಡೆ ಬಂದು ಗುರುಗಳಿಗೆ ಕೇಳ್ತಾನೆ, ಗುರುಗಳ ನಂಗೆ ಎರಡು ಹೊತ್ತು ಆಗಲಾಗೈತ್ರಿ, ಇದಕ್ಕಿಂತ ಏನ್ ಕಮ್ಮಿ ಆತತಿ ಅಂದಾಗ ಗುರುಗಳು ಹೇಳ್ತಾರ, ನಿನಗೆ ಪ್ರತಿ ದಿನದಾಗ ಎರಡು ಹೊತ್ತು ಆಗಲಾಗೈತ್ಲ, ದಿನದಾಗ ಮುಂಜಾನೆ ಒಂದ್ ಹೊತ್ತರ ಲಿಂಗ ಪೂಜೆ ಮಾಡ್ಕೋತ ಹೇಳ್ತಾರ. ಆಯ್ತ್ರಿ ಅಂತ ಮತ್ತೊಂದ್ ಐದಾರು ತಿಂಗಳ ಅದು ಹಂಗೆ ಮಾಡ್ತಾನ, ದಿನದಾಗ ಒಂದ್ ಹೊತ್ತು ಲಿಂಗ ಪೂಜೆ ಮಾಡ್ಕೋತಾನ. ಮುಂದ್ ಅವಾಗ ಏನಾಗ್ತಂದ್ರ ಅದು ಒಂದ್ ಹೊತ್ತು ಬೇಸರ ಆತತಿ. ಬೇಸರ ಆಗನ ಗುರುಗಳಿಗೆ ಬಂದ್ ಹೇಳ್ತಾನ, ಗುರುಗಳ ನಂಗೆ ಪ್ರತಿನಿತ್ಯ ಆಗಲಾಗೈತ್ರಿ, ಇದ್ರೊಳಗೆ ಮತ್ತೆ ಏನ ಕಮ್ಮಿ ಏನಾತತಿ ಅಂದಾಗ ಗುರುಗಳು ಹೇಳ್ತಾರ, ಇಲ್ಲಪ್ಪ ನಿನಗ ಪ್ರತಿನಿತ್ಯ ಆಗಲಾಗೈತ್ಲ, ವಾರದಾಗ ಒಮ್ಮೆ ಸೋಮವಾರ ಲಿಂಗ ಪೂಜೆ ಮಾಡ್ಕೋತ ಹೇಳ್ತಾರ ಅವ್ರು. ಆಯ್ತ್ರಿ ಗುರುಗಳ ತಂದ ಹ್ಞೂ ಹೊತ್ತು ಹೋಗಿ ಹ್ಞೂ ಹೊತ್ತಂದ್ ಮತ್ತೊಂದ್ ಐದಾರು ತಿಂಗಳ ವಾರದಾಗ ಒಮ್ಮೆ ಪೂಜೆ ಮಾಡ್ಕೋತಾನ. ಮುಂದೆ ಏನಾಗ್ತದೆ ಅಂದ್ರೆ ಅವ್ನ್ ವಾರಕ್ಕೊಮ್ಮೆ ಮಾಡ್ಕೊಳ್ಳೋದಾಗಲ್ಲ, ಅದು ಬೇಸರ ಆತತಿ. ಅವಾಗ ಮತ್ತೆ ಹೊಳ್ಳಿ ಗುರುಗಳ ಅಂತ ಬಂದು ಕೇಳ್ತಾನ, ಗುರುಗಳ ನಂಗೆ ವಾರಕ್ಕೊಮ್ಮೆ ಆಗಲಾಗೈತ್ರಿ, ಇದಕ್ಕಿಂತ ಏನು ಕಮ್ಮಿ ಆಗ್ತತಿ ಅಂದಾಗ ಅವಾಗ ಗುರುಗಳು ಹೇಳ್ತಾರ, ಇಲ್ಲಪ್ಪ ನಿಂಗೆ ವಾರಕ್ಕೊಮ್ಮೆ ಆಗಲಾಗೈತ್ಲ, ತಿಂಗಳಿಗೊಮ್ಮೆ ಅಮಾಸಿಗೊಮ್ಮೆ ನೀವು ಲಿಂಗ ಪೂಜೆ ಮಾಡ್ಕೋತ ಹೇಳ್ತಾನ. ಆಯ್ತ್ರಿ ಅಂತಂದ್ ಮತ್ತ ಅವ್ರ ಮನೆಗೆ ಹೋಗಿ ಮತ್ತ ಒಂದ್ ಎರಡ್ ಮೂರ್ ವರ್ಷ ಏನ್ ಮಾಡ್ತಾನಂದ್ರ ತಿಂಗಳಿಗೊಮ್ಮೆ ಲಿಂಗ ಪೂಜೆ ಮಾಡ್ಕೋತಾನ. ಅವ್ನ್ ಮುಂದ್ ಮುಂದ್ ಅದು ಬೇಸರ ಆತತಿ. ಅವಾಗ ಗುರುಗಳ ಅಂತ ಬಂದ್ ಕೇಳ್ತಾನ, ಗುರುಗಳ ತಿಂಗಳಿಗೊಮ್ಮೆ ಆಗಲಾಗೈತ್ರಿ, ಇದಕ್ಕಿಂತ ಏನ್ ಕಮ್ಮಿ ಆಗ್ತೇನ ಅಂದಾಗ ಗುರುಗಳು ಏನಂತಾರಪ್ಪ ಅಂದ್ರ ನಿಂಗೆ ತಿಂಗಳಿಗೊಮ್ಮೆ ಆಗಲಾಗೈತ್ಲ, ವರ್ಷದಾಗ ಮಹಾಶಿವರಾತ್ರಿಗೆ ಒಮ್ಮೆ ಲಿಂಗ ಪೂಜೆ ಮಾಡ್ಕೋತ ಹೋಗ್ತಾರ. ಅಂದ್ರೆ ಇದು ಹೇಳೋ ತಾತ್ಪರ್ಯ ಏನೈತಿ ಅಂದ್ರ, ಉಳಕಿದ ಧರ್ಮ ಒಳಗ ಯಾವುದೇ ಅವ್ರ ಆಚರಣೆ ಆಗಿರ್ಬೋದು, ಎಲ್ಲ ಆಗಿರ್ಬೋದು, ಪ್ರತಿನಿತ್ಯವಾಗಿ ಅದು ಮಾಡ್ಬೇಕಂದ್ರೆ ಅದು ಮಾಡಬೇಕು. ಆದ್ರೆ ನಮ್ಮ ವೀರಶೈವ ಲಿಂಗಾಯತ ಧರ್ಮ ಒಳಗೆ ಏನಪ್ಪಾ ಅಂತಂದ್ರ ನಮಗೆ ಅನುಕೂಲ ತಕ್ಕಂಗೆ ನಾವು ಮಾಡ್ಕೋಬಹುದು. ಅದಕ್ಕಾಗಿ ನೀವು ನಿಮ್ಮ ಸಣ್ಣ ಹುಡುಗರಿಗೆ, ಮನೆ ಹುಡುಗರಿಗೆ ಆಗಿರ್ಬೋದು, ಆ ಹುಡುಗರಿಗೆ ನೀವು ಸಂಸ್ಕಾರಗಳು ಕೊಡ್ರಿ. ನಮ್ಮ ಧರ್ಮದಾಗ ಏನೈತಿ, ಗುರುಗಳು ಅಂದ್ರೆ ಏನು, ದೇವ್ರು ಅಂದ್ರೆ ಏನು, ದಿಂಡ್ರ ಅಂದ್ರೆ ಏನು, ಈ ಜರ ಸಂಸ್ಕಾರ ಕೊಟ್ಟು ಅವರಿಗೆ ತಿಳುವಳಿಕೆ ಕೊಟ್ರಿ ಅಂದ್ರ ನಮ್ಮ ಧರ್ಮ ಮುಂದೆ ನಡಿತೈತಿ. ಯಾಕಂದ್ರೆ ಈಗಿನ ದಿನಮಾನ ಒಳಗ ಬೇರೆ ಬೇರೆ ಜಾತಿ, ಈಗ ಒಂದು ಜಾತಿ ಒಳಗೆ ಎರಡು ಜಾತ್ರೆ ಆಗತ್ತಾವ. ವೀರಶೈವ ಬೇರೆ, ಲಿಂಗಾಯತ ಬೇರೆ, ಅದು ಬೇರೆ, ಇದು ಬೇರೆ. ಯಾಕಪ್ಪ ಅಂತಂದ್ರ ನಮ್ಮ ಸಂಸ್ಕಾರ ನಮ್ಮ ಹುಡುಗರಿಗೆ ನಾವು ಕೊಡ್ಲಾರ್ದಕ್ಕೆ ಇದು ಇದು ನಾವು ಪ್ರತಿಫಲ ಉಣ್ತೀವಿ. ಅದಕ್ಕಾಗಿ ನಮ್ಮ ನಮ್ಮ ಹುಡುಗರು ನಮ್ಮ ಸಂಸ್ಕಾರಗಳು ಕೊಟ್ಟ ಅವರಿಗೆ ನೀವು ಚಲೋ ಚಲೋ ಇದು ಮಾಡಿ ಇದು ಮಾಡ್ಬೇಕಂತ ಹೇಳಿ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ.